ಈಗ ತಮ್ಮ ಮುಂದೆ ಏಕಪಾತ್ರಾಭಿನಯ ದಾರಿ ಯಾವುದಯ್ಯ, ಏಕಪಾತ್ರಾಭಿನಯ ದಾರಿ ಯಾವುದಯ್ಯ ಇದನ್ನ ರಚಿಸಿದವರು ಶ್ರೀ ಸತೀಶ್ ಕುಲಕರ್ಣಿ ಹಾವೇರಿ, ನಿರ್ದೇಶನ ಶಂಕರ್ ತಮ್ಮಣ್ಣನವರ್ ಹಾವೇರಿ. ನೋಡಿ ಏಕಪಾತ್ರಾಭಿನಯ ದಾರಿ ಯಾವುದಯ್ಯ. ಭರತ ಖಂಡವಿದು ಭಾರಿ ಪುಣ್ಯದ ನಾಡು, ಭಾರಿ ಭಾರಿ ಮಹಾತ್ಮರು ಜನಿಸಿದರು, ಭಾರಿ ಭಾರಿ ಮಹಾತ್ಮರು ಜನಿಸಿದರು, ಭಾರಿ ಭಾರಿ ಮಹಾತ್ಮರು ಜನಿಸಿದರು. ಹೌದು, ಭರತ ಖಂಡ ಇದು ಭಾರತ ದೇಶ. ನಾವು ನೀವು ಜೀವಿಸುತ್ತಿರುವ ಪುಣ್ಯದ ನಾಡು. ವಂದೇ ಮಾತರಂ, ವಂದೇ ಮಾತರಂ. ಮುನ್ನೂರು ವರ್ಷಗಳ ಕತ್ತಲ ಕಂಡ ಬೆಳಕು ಮೂಡಿದ್ದು ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ. ಅಂದು ದೊರೆಯಿತು ನಮಗೆ ಸ್ವಾತಂತ್ರ್ಯ. ಕೋಟಿ ಕೋಟಿ ಜನರ ನಿಟ್ಟಿಸಿರು, ತಾಪ ತಳಮಳಗಳಲ್ಲಿ ಅರಳಿ ನಿಂತ ರಾಷ್ಟ್ರ. ಇಂದು ಎಲ್ಲವೂ ಸುಖವಾಗಿದೆ. ನಾವು ಮಾತನಾಡಬಹುದು, ಗಳಿಸಬಹುದು, ಎಲ್ಲೆಂದರಲ್ಲಿ ಚಲಿಸಬಹುದು. ನಮಗೆ ನಮ್ಮ ಸಂವಿಧಾನದ ಆಕಾಶವಿದೆ. ಅದಕ್ಕೂ ಎತ್ತರವಾಗಿ, ಬಹು ಎತ್ತರವಾಗಿ ನಮ್ಮ ಸ್ವತಂತ್ರ ದೇಶದ ತ್ರಿವರ್ಣ ಧ್ವಜದ ಆಶೀರ್ವಾದವಿದೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಮಹಾತ್ಮ ಗಾಂಧೀಜಿ ಕಿ. ಆದರೆ ಆದರೆ ಹೇಳಿಕೊಳ್ಳಲು ದುಃಖವಾಗುತ್ತಿದೆ, ಹೇಳಿಕೊಳ್ಳಲು ದುಃಖವಾಗುತ್ತದೆ. ಎದೆಗುಂಡಿಗೆಯಲ್ಲಿ ನೂರು ತೋಪುಗಳ ದುಗುಡು ದಾಂಗುಡುತ್ತದೆ. ನಾವು ಎತ್ತ ಸಾಗಿದ್ದೇವೆ, ಎತ್ತ ಸಾಗಿದ್ದೇವೆ? ನಮ್ಮ ದಾರಿ ಯಾವುದು? ಯಾವುದು ನಮ್ಮ ದಾರಿ? ನಮಗೆ ಸ್ವತಂತ್ರವನ್ನು ದೊರಕಿಸಿಕೊಟ್ಟವರಿಗೆ ನಾವು ಆತ್ಮಶಾಂತಿಯನ್ನು ನೀಡಿದ್ದೇವೆ? ಇಲ್ಲ, ಇಲ್ಲ. ಒಮ್ಮೆ ಒಮ್ಮೆ ವಿಚಾರಿಸಿಕೊಂಡು ತಿಳಿದುಕೊಂಡು ಕೇಳಿಕೊಳ್ಳಿ, ನಮ್ಮದು ಎಂಥ ದೇಶ, ಎಂಥ ಹೋರಾಟ, ಎಂಥ ತ್ಯಾಗ, ಎಂಥ ಸಂಕಲ್ಪ. ಇನ್ಕಿಲಾಬ್ ಜಿಂದಾಬಾದ್, ಇನ್ಕಿಲಾಬ್ ಜಿಂದಾಬಾದ್. ಬೋಲೋ ಭಾರತ್ ಮಾತಾ ಕಿ ಜೈ, ಬೋಲೋ ಮಹಾತ್ಮ ಗಾಂಧೀಜಿ ಕಿ ಜೈ. ಹಾ, ಇವೆರಡು ಬರೀ ಕ್ರಾಂತಿಯ ಧ್ವನಿಗಳಲ್ಲ, ಕೂಗುಗಳಲ್ಲ, ಬ್ರಿಟಿಷರನ್ನು ನಡುಗಿಸಿದ ಸಿಂಹಗರ್ಜನೆ. ಬೋಲೋ ಭಾರತ್ ಮಾತಾ ಕಿ ಜೈ. ಇವರು ನಮ್ಮವರು, ನಮ್ಮ ನಾಡಿನವರು ಅಲ್ಲಲ್ಲ, ನಮ್ಮ ದೇಶದವರು. ಇವರೊಬ್ಬೊಬ್ಬರ ಅಂತರಂಗದಲ್ಲಿ ಮಿಡಿಯುತ್ತಿರುವ ತಂತಿಗಳು ದೇಶ ಪ್ರೇಮವನ್ನೇ ಸೂಚಿಸುತ್ತಿದ್ದವು. ಎದೆಗುಂಡಿಗೆಯಲ್ಲಿ ಕ್ರಾಂತಿಯ ರಣಕಹಳೆ ಮೊಳಗುತ್ತಿತ್ತು. ಅರ್ಧ ನೋಡಿ ಉತ್ತರದಲ್ಲಿ ಭಗತ್ ಸಿಂಗ್, ಸುಖದೇವ್, ರಾಜಗುರು. ಇತ್ತ ನೋಡಿ ದಕ್ಷಿಣದಲ್ಲಿ ಮೈಲಾರ ಮಹಾದೇವ್, ವೀರಯ್ಯ ಹಿರೇಮಠ, ತಿರುಕಪ್ಪ ಮಡಿವಾಳ. ಆದರೆ ಇವತ್ತು ಅವರು ನಮ್ಮೊಂದಿಗಿಲ್ಲ, ನಮ್ಮೊಂದಿಗಿಲ್ಲ. ಅವರು ತೋರಿದ ದಾರಿಗಳು, ಅವರು ತೋರಿದ ದಾರಿಗಳು ನಮ್ಮ ಎದುರಲ್ಲಿಯೇ ಇವೆ. ಅವರು ತೋರಿದ ದಾರಿಗಳು ನಮ್ಮ ಎದುರಲ್ಲಿಯೇ ಇವೆ. ಹೌದು, ಹಿಂಸೆ ಹೆದ್ದಾರಿಯಾಗಿದೆ. ಎಲ್ಲಿ ನೋಡಿದ್ರು ಅನ್ಯಾಯ, ಅತ್ಯಾಚಾರ, ಭ್ರಷ್ಟಾಚಾರ, ಪಕ್ಷಪಾತ, ರಕ್ತಪಾತ. ವಂದೇ ಮಾತರಂ, ವಂದೇ ಮಾತರಂ. ಇವರ ದಾರಿಗಳಂತೂ ಮುಚ್ಚಿ ಹೋಗಿವೆ. ಸಾಗುವ ದಾರಿ, ಸಾಗುವ ದಾರಿ ನಮ್ಮ ಮುಂದಿವೆ. ಮಕ್ಕಳೇ, ಯುವಕರೇ, ಹಿರಿಯರೇ, ಹೇಳಿ, ನಮ್ಮ ದಾರಿ ಯಾವುದು? ನೀತಿಯೋ ಅನೀತಿಯೋ, ನ್ಯಾಯವೋ ಅನ್ಯಾಯವೋ? ಹೇಳಿ ಬಂಧುಗಳೇ, ನಮ್ಮ ದಾರಿ ಯಾವುದು? ಹಿಂಸೆಯೋ ಅಹಿಂಸೆಯೋ? ಹೇಳಿ ಬಂಧುಗಳೇ, ಹೇಳಿ, ನಮ್ಮ ದಾರಿ ಯಾವುದು? ಪ್ರೀತಿಯೋ ದ್ವೇಷವೋ? ಹೇಳಿ ಬಂಧುಗಳೇ, ಹೇಳಿ, ನಮ್ಮ ದಾರಿ ಯಾವುದು? ಧರ್ಮವೋ ಅಧರ್ಮವೋ? ಹೇಳಿ ಬಂಧುಗಳೇ, ಹೇಳಿ, ನಮ್ಮ ದಾರಿ ಯಾವುದು? ಧನ್ಯವಾದಗಳು.
ಧನ್ಯವಾದಗಳು ಶಂಕಣ್ಣವ್ರಿಗೆ. ಶಂಕಣ್ಣವರು ರಾಜ್ಯ ಮಟ್ಟದ ಪ್ರಶಸ್ತಿಗಳನ್ನು ಗಳಿಸಿರ್ತಕ್ಕಂಥ ಕಲಾವಿದರು. ನಾವು ಚಿಕ್ಕವರಿದ್ದಾಗಿಂದಲೂ ಇವ್ರನ್ನ ನೋಡಿ ಅಭಿನಯವನ್ನ ಕಲಿತಾ ಬಂದ್ವಿ. ಶಂಕರಣ್ಣ ಇರ್ಬೋದು, ನಮ್ಮ ಪುಟ್ಟಣ್ಣ ಬಂದಾರೆ ಅವರು, ಇವರೆಲ್ಲ ಅದ್ಭುತ ಕಲಾವಿದರು. ಇವರ ಮಾರ್ಗದರ್ಶನದಲ್ಲಿ ನಾವು ಬೆಳೆದಿದ್ದೀವಿ ಅನ್ನೋದಕ್ಕೆ ನಮಗೆ ಹೆಮ್ಮೆ ಅನಿಸ್ತದೆ. ಇವರ ಅಭಿನಯಕ್ಕೊಂದು ದೊಡ್ಡ ಆ, ಸಲಾಮು ಅಂತ ಹೇಳ್ತಾ ಧನ್ಯವಾದಗಳು. ಸ್ವಾತಂತ್ರ್ಯ ಅನ್ನೋದು ಸ್ವೇಚ್ಛಾಚಾರ ಆಗಬಾರದು ಅನ್ನೋದು ಇದರ ಒಂದು ತಾತ್ಪರ್ಯ. ನಮಗೆ ಸುಲಭವಾಗಿ ಸ್ವಾತಂತ್ರ್ಯ ಸಿಕ್ಕಿಲ್ಲ. ರಕ್ತದಾನ, ಬಲಿದಾನ ಇವುಗಳೆಲ್ಲದರಿಂದ ಸಿಕ್ಕಂತ ಸ್ವಾತಂತ್ರ್ಯ. ಆ ಆ ಮಹನೀಯರನ್ನ ನೆನಿತಾ ಈ ಸ್ವಾತಂತ್ರ್ಯ ಇದನ್ನ ನಾವು ಅನುಭವಿಸ್ತಾ ಇದ್ದೇವೆ ಅಷ್ಟೇ. ಆದ್ರೆ ಇದಕ್ಕೆ ನಾವು ಬೆಲೆ ಕೊಡಬೇಕು ಅನ್ನೋದಾದ್ರೆ ಆ, ಇದರ ತಾತ್ಪರ್ಯವನ್ನು ನಾವು ತಿಳಿಬೇಕು. ಹಾಗೆ ಹೇಳ್ತಾ ಧನ್ಯವಾದಗಳು.